ವರದಿ Prashant S Nagnuri.
Public Network TV Karnataka.
ಜೈ ಗುರುಶಾಂತ್. ಹುಕ್ಕೇರಿ ತಾಲೂಕಿನ ಸಮಸ್ತ ಸದ್ಭಕ್ತರಿಗೆ ಈ ಮೂಲಕ ತಿಳಿಸುವುದೇನೆಂದ್ರೆ, ನಾವು ಮೊನ್ನೆ 17ನೇ ತಾರೀಕಿಗೆ ಕುಂಭಮೇಳದಲ್ಲಿ ಭಾಗವಹಿಸಿ ಅಲ್ಲಿಯ ತೀರ್ಥ ಸ್ನಾನವನ್ನು ಮಾಡಿ ಆಗಮಿಸಿದ್ದೇವೆ. ನಾಳೆಯ ದಿನ ಕುಂಭ ಸ್ನಾನ ಮಾಡಿರ್ತಕ್ಕಂಥ ಆ ಒಂದು ವಿಶೇಷವಾಗಿರುವ ತೀರ್ಥವನ್ನ ಮತ್ತು ಪ್ರಸಾದವನ್ನ ಎಲ್ಲಾ ಭಕ್ತರಿಗೆ ನಾಳೆ ವಿತರಿಸಲಾಗ್ತದೆ. ಅಲ್ಲಿ ಮಹಾಕುಂಭ ಮೇಳದಲ್ಲಿ ಭಾಗವಹಿಸಿ ಬಂದಿದ್ದೇವೆ. ಮತ್ತೊಂದು ಹುಕ್ಕೇರಿಗೆ ಜ್ಞಾನ ಕುಂಭ ಬರ್ತಾ ಇದೆ. ಆ ಜ್ಞಾನ ಕುಂಭ ಅಂದ್ರನೇ ಸದ್ಗುರು ಸಿದ್ದಾರೂಢರು. ಸಿದ್ದಾರೂಢರ ರಥಯಾತ್ರೆ ನಾಳೆ ಹುಕ್ಕೇರಿ ನಗರಕ್ಕೆ ಆಗಮಿಸ್ತಾ ಇದೆ. ಹುಕ್ಕೇರಿ ತಾಲೂಕಿನ ಸಮಸ್ತ ಸದ್ಭಕ್ತರೆಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಬೇಕು. ಸಿದ್ದಾರೂಢರು ಅಂತಂದ್ರೆ ಬಹುಶಃ ಇಡೀ ರಾಜ್ಯ ಅಷ್ಟೇ ಅಲ್ಲ, ದೇಶ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಗೊತ್ತಿರುವಂತ ಮಹಾತ್ಮರು. ಅವರ ಒಂದು ರಥಯಾತ್ರೆಯಲ್ಲಿ ನಾವೆಲ್ಲ ಭಾಗವಹಿಸುವುದು ಬಹಳ ಮುಖ್ಯ. ನಾಳೆ 11 ಗಂಟೆಗೆ ರಥಯಾತ್ರೆ ಹುಕ್ಕೇರಿ ನಗರಕ್ಕೆ ಬರ್ತಾ ಇದೆ. ತಾವೆಲ್ಲರೂ ಬನ್ನಿ. ಹುಕ್ಕೇರಿ ಹಿರೇಮಠದಲ್ಲಿ ಕಾರ್ಯಕ್ರಮ ಇದೆ. ತಾವು ಅದರಲ್ಲಿ ಭಾಗಿಯಾಗಿ ಮಹಾಪ್ರಸಾದವನ್ನು ಸ್ವೀಕರಿಸಿ ಮಹಾಗುರುವಿನ ಕೃಪೆಗೆ ಪಾತ್ರರಾಗಿ. ಜೈ ಗುರುಶಾಂತ್.